Hi friends, welcome back to my channel. So ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಇವತ್ತು ವ್ಲಾಗ್ ಮಾಡ್ಲಿಲ್ಲ ಅಂದ್ರೆ ಹೇಗೆ ಅಲ್ವಾ? ಮೊದ್ಲೆಲ್ಲ ಪ್ರಕುಲ್ನ ಕೃಷ್ಣ ವೇಷ ಹಾಕಿಸ್ತಾ ಇದ್ದೆ ಅವನು ಮಾಂಟೆಸರಿಗೆ ಹೋಗೋವಾಗ. ಆಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಸ್ಕೂಲಲ್ಲಿ ಏನಿರಲ್ಲ, ಆಮೇಲೆ ಸ್ಟಾಪ್ ಮಾಡ್ದೆ. ಸೊ ಅವಾಗೆಲ್ಲ ಫೋಟೋಸ್ ಎಲ್ಲ ನಾನು ಶೇರ್ ಮಾಡಿದ್ದೆ ಲಾಸ್ಟ್ ಲಾಸ್ಟ್ ಇಯರ್ಸ್ ಅಲ್ಲೆಲ್ಲ. ಸೊ ಈ ಸಲ ನಮ್ಮ ಮನೇಲಿ ರಾಧೆ ರೆಡಿ ಆಗ್ತಾರೆ. ಅವಾಗ ಪ್ರಕುಲ್ಗೆ ಕೃಷ್ಣ ರಾಧೆ ಎರಡೂ ಹಾಕಿದ್ದೆ. ಲಾಸ್ಟ್ ವರ್ಷ ಲಶಿಕಾಗೆ ಕೃಷ್ಣ ವೇಷ ಹಾಕಿದೆ. ಫಸ್ಟ್ ಅವಳು ಹುಟ್ಟಿದಾಗ 2 ಮಂತ್ಸ್ 3 ಮಂತ್ಸ್ ಅಲ್ಲೇ ರಾಧೆ ವೇಷ ಹಾಕಿದೆ. ಇವಾಗ ಮತ್ತೆ ರಾಧೆ ವೇಷ ಹಾಕ್ಸೋಣ ಅಂತ ನಾನ್ ಸ್ಕೂಲಿಗೆ ಅನ್ಕೊಂಡೆ ಕೃಷ್ಣ ವೇಷ ಹಾಕ್ ಕಳ್ಸೋಣ ಅಂತ. ಏ ಬೇಡ ಬೇಡ, ಫಸ್ಟ್ ಟೈಮ್ ಅಲ್ವಾ ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡ್ತಿರೋದು, ರಾಧೆ ಡ್ರೆಸ್ ಹಾಕ್ಬಿಟ್ಟು ಕಳ್ಸೋಣ ಅಂದ್ಬಿಟ್ಟು ನಾನು ಆಲ್ರೆಡಿ ನಿಮ್ಗೆ ಲಾಸ್ಟ್ ವ್ಲಾಗ್ ಅಲ್ಲೇ ತೋರಿಸಿದೆ. ಅದು ಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಹೋದಾಗ್ಲೇ ತಗೊಂಡ್ಬಿಟ್ಟಿದ್ದೆ. ಆಮೇಲೆ ಡಿಸಿಷನ್ ಚೇಂಜ್ ಆಯ್ತು, ಇಲ್ಲ ಕೃಷ್ಣನ್ ತಗೊಂಬೇಡೋಣ, ಡ್ರೆಸ್ಸು ಚೆನ್ನಾಗಿರತ್ತೆ, ಕೃಷ್ಣನ್ ಮಾಡಿ ಕಳ್ಸೋಣ ಅಂತ. ಇಲ್ಲ ಆಮೇಲೆ ಸರಿ ರಾಧೆನೆ ಮಾಡಿ ಕಳ್ಸೋಣ ಫಸ್ಟ್ ಟೈಮ್, ಬೇಕಿದ್ರೆ ನೆಕ್ಸ್ಟ್ ಇಯರ್ ನೋಡ್ಕೊಳ್ಳೋಣ, ಎರಡು ಮನೇಲಿ ಬೇಕಿದ್ರೆ ಕೃಷ್ಣನ್ ವೇಷ ಹಾಕ್ಸ್ಬಿಟ್ಟು ಸ್ಕೂಲಿಗೆ ರಾಧೆ ಹಾಕ್ಸೋಣ ಅಂತ ಅನ್ಕೊಂಡೆ ನೆಕ್ಸ್ಟ್ ಇಯರ್. ಹಂಗಾಗಿ ಇವತ್ತು ನಮ್ಮ ರಾಧೆ ಮೇಡಮ್ನ ರೆಡಿ ಮಾಡ್ಬೇಕು ರಾಧೆ ಡ್ರೆಸ್ ಅಲ್ಲಿ. ಸೊ ಅದಕ್ಕೂ ಮುಂಚೆ ತಿಂಡಿ ಎಲ್ಲ ಪ್ರಿಪೇರ್ ಮಾಡ್ಬೇಕಲ್ಲ, ಅವಳಿಗೆ ಬಾಕ್ಸ್ ಏನಿರ್ಲಿಲ್ಲ, ಜಸ್ಟ್ ಬಾಟಲ್ ಮಾತ್ರ ಕಳ್ಸಿ ಅಂತ ಹೇಳಿದ್ರು, ವಾಟರ್ ಬಾಟಲ್. ನಾನಿವತ್ತು ಜೋಳ ರೊಟ್ಟಿ ಮತ್ತೆ ಮಸಪ್ಪು, ಇದ್ರ ಜೊತೆಗೆ ಬೆಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಸೂಪರ್ ಆಗಿರುತ್ತೆ ಕಾಂಬಿನೇಷನ್. ಜೋಳ ರೊಟ್ಟಿಗೆ ಯಾವುದೇ ಒಂದು ಕರ್ರಿ ಸಾಂಬಾರ್ ತಿಂದ್ರೂ ಸಖತ್ತಾಗಿರತ್ತೆ. ಸೊ ಹಂಗಾಗಿ ಮೊದಲು ಫ್ರೈ ಮಾಡ್ಕೊಂಬೇಡ ಬೆಂಡೆಕಾಯಿ ಅಂತ ಚೆನ್ನಾಗಿ ನಾನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೆಂಡೆಕಾಯಿ ಇನ್ನೊಂದ್ ಸ್ವಲ್ಪ ಇತ್ತು, ಮೊನ್ನೆ ತರಕಾರಿ ಎಲ್ಲ ತಂದಿದ್ನಲ್ಲ, ಸೊ ಅದನ್ನು ಕೂಡ ನಾನು ಸ್ವಲ್ಪ ಹಳೇದು ಇತ್ತು, ತರಕಾರಿ ತಂದಿದ್ನಲ್ಲ ಅದನ್ನು ಕೂಡ ಸ್ವಲ್ಪ ಫ್ರೆಶ್ ಆಗಿ ಮಾಡ್ಬೇಡ, ಫ್ರೆಶ್ ಆಗಿ ಇದ್ದಾಗ್ಲೇ ಚೆನ್ನಾಗಿರತ್ತೆ ಬೆಂಡೆಕಾಯಿ ಅಂದ್ಬಿಟ್ಟು. ಸೊ ಈ ತರ ಕ್ಲೀನ್ ಆಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಫ್ರೈ ಮಾಡ್ಕೊಂಡು ಜಸ್ಟ್ ಒಗ್ಗರಣೆ ಹಾಕ್ಬಿಟ್ಟು ಟೊಮೆಟೊ ಹಾಕಿ ಅರಿಶಿನ ಉಪ್ಪು, ಕೊನೆಗೆ ಧನಿಯಾ ಪುಡಿ, ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಅದಕ್ಕೂ ಮುಂಚೆ ಈರುಳ್ಳಿಗೆ ಮತ್ತೆ ಜಜ್ಕೊಂಡಿರೋ ಬೆಳ್ಳುಳ್ಳಿನ ಹಾಕೋಬೇಕು. ಸುಮಾರು ಸಲ ರೆಸಿಪಿನ ತೋರ್ಸಿದೀನಿ, ಹಾಗಾಗಿ ನಾನೇನು ರೆಸಿಪಿ ಏನ್ ತೋರ್ಸಿಲ್ಲ. ಇವತ್ತು ಫುಲ್ ಫೋಕಸ್ಸು ರಾಧೆ ಮೇಡಮ್ನ ರೆಡಿ ಮಾಡ್ಬೇಕು. ಹೇಗ್ ರೆಡಿ ಮಾಡ್ತೀನಿ ಅಂತ ನೋಡಿ. ಲಾಸ್ಟ್ ಟೈಮ್ ಏನ್ ಗೊತ್ತಾ, ಲಕ್ಷ್ಮಿ ಹಬ್ಬದ ದಿನ ಅದು ಲೆಹಂಗಾ ಇತ್ತಲ್ಲ ಡ್ರೆಸ್, ಅದನ್ನ ಹಾಕಿಸ್ಕೊಳ್ಳೇ ಇಲ್ಲ. ಮುಕ್ಕಾಲ್ ಗಂಟೆ ಹತ್ತು ಬಿಟ್ಲು, ತುಂಬಾ ರೋಸ್ ಬಿಟ್ಲು ನನ್ಗೆ, ಬೇಡ ಬೇಡ ನನ್ಗೆ ಈ ವೇಲ್ ಬೇಡ, ನನ್ಗೆ ಹಂಗ್ ಹಾಕ್ಬೇಡ ಹಿಂಗ್ ಹಾಕ್ಬೇಡ ಅಂತ. ಬಟ್ ಈ ಸಲನೂ ಭಯ ಪಡ್ತಿದ್ದೆ ಏನಪ್ಪಾ ಹೆಂಗೆ ಅಂತ. ಬಟ್ ಏನ್ ಮಾಡ್ತಾಳೆ ನೋಡೋಣ ಬನ್ನಿ.
ಫ್ರೆಂಡ್ಸ್, ಜೋಳ ರೊಟ್ಟಿ ಮತ್ತು ಅದಕ್ಕೆ ಬೆಂಡೆಕಾಯಿ ಪಲ್ಯ, ಮೊಸಪ್ಪು ಮಾಡ್ತಾಯಿದ್ದೀನಿ ಸಾಂಬಾರಿಗೆ. ಅಮ್ಮ ಎಲ್ಲ ಕಟ್ ಮಾಡಿ ಕೊಟ್ಟೆ. ಸೊ ಅಮ್ಮ ಬೇಳೆಗೆಲ್ಲ ಹಾಕ್ಬಿಟ್ಟು ಇಟ್ಟೋಗಿದ್ದಾರೆ. ಸೊ ನಿನ್ನೆ ಪೌಡರ್ ಮಾಡಿದ್ನಲ್ಲ, ಸೊ ನನಗೂ ಪ್ರಕುಲ್ಗೆ ಆಲ್ರೆಡಿ ಲಶಿಕಾ ಸ್ವಲ್ಪ ಬೇಗ ಎದ್ದೊಳ್ತಾಳಲ್ಲ, ಅವಳು ಕುಡಿದ್ಬಿಟ್ಟಿದ್ದಾಳೆ, ಆರಾಮಾಗಿ ಕುಡಿತಾಳೆ. ಸ್ಟಾರ್ಟಿಂಗಲ್ಲಿ ಕುಡಿದಾಗ ಏನೋ ಒಂಥರ ಡಿಫ್ರೆನ್ಸ್ ಅನ್ಸುತ್ತೆ ಮಕ್ಕಳಿಗೆ, ಬಟ್ ನಾವೇನೋ ಒಂದು ಹೇಳಿ ಕುಡಿಸ್ಬೇಕು, ಕುಡಿತಾರೆ ಆರಾಮಾಗಿ. ಸೊ 1 ಸ್ಪೂನು ಜಾಗರಿ ಪೌಡರು, 1 ಸ್ಪೂನು ಡ್ರೈ ಫ್ರೂಟ್ಸ್ powder ಇಬ್ಬರಿಗಾದರೆ ಸಾಕಾಗುತ್ತೆ. ಇದೊಂದಿಷ್ಟು ಪೌಡರ್ ಆದರೆ ಸಾಕಾಗುತ್ತೆ. ಸೊ ಇಲ್ಲಿ ಬೆಂಡೆಕಾಯಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಬರ್ತಾರೆ. ಸೊ ಎಲ್ಲರಿಗೂ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ. ಫಸ್ಟ್ ಇಯರು ಲಶಿಕಾ ಹುಟ್ಟಿದಾಗಲೂ ಮಾಡಿಸಿದೆ, ಸೆಕೆಂಡ್ ಇಯರು ಮಾಡಿಸಿದೆ, ಥರ್ಡ್ ಇಯರ್ ಮಾಡಿಸಿರ್ಲಿಲ್ಲ ಅನಿಸುತ್ತೆ. ಸೊ ಇವಾಗ ಸ್ಕೂಲಿಗೆ ಹೋಗ್ತಾಳಲ್ಲ, ಇವತ್ತು ರಾಧೆ ವೇಷ ಹಾಕಿ ಕಳಿಸ್ತೀನಿ ಸಿಂಪಲಾಗಿ. ಅವಳಿಗೆ ಮೇಕಪ್ ಅಂದರೆ ಜಾಸ್ತಿ ಆಗಲ್ಲ, ಹಂಗಾಗಿ ಸಿಂಪಲ್ ಮೇಕಪ್ ಮಾಡಿ ಕಳಿಸ್ತೀನಿ. ಸೊ ಫೋಟೋಸ್ ಎಲ್ಲ ಹಾಕ್ತೀನಿ ನಾನು. ಸೊ ಅದಕ್ಕೆ ಬೇಗ ಎದ್ದು ಯೋಗ ಎಲ್ಲ ಮಾಡಿ, ಮೆಡಿಟೇಷನ್ ಕೂಡ ಒಂದು 10 ನಿಮಿಷ, ಒಂದು 5 ನಿಮಿಷ ಮೆಡಿಟೇಷನ್ನು, ಒಂದು 10 ನಿಮಿಷ ಯೋಗ ಮಾಡ್ತೀನಿ. ಸೊ 15 ನಿಮಿಷ ಬೆಳಗ್ಗೆ ರಿಫ್ರೆಶ್ಮೆಂಟ್ ಆಗೋಗುತ್ತೆ, ಇನ್ಮೇಲೆ ಅದನ್ನೇ ಫಾಲೋ ಮಾಡೋಣ ಅಂತ. ಸೊ 5:30ಗೆ ಎದ್ದು ಒಂದು 15 ನಿಮಿಷ ಅದು ಇದು ಅನ್ನೋಷ್ಟೊತ್ತಿಗೆ ಎಲ್ಲ ಫ್ರೆಶ್ ಅಪ್ ಆಗೋಷ್ಟೊತ್ತಿಗೆ ಒಂದು 6 ಗಂಟೆ ಆಗುತ್ತೆ. 6 ಗಂಟೆಯಿಂದ ಎಲ್ಲ ರೆಡಿ ಮಾಡ್ಕೋ, ತಿಂಡಿ ಸಾಂಬಾರು ಅದು ಇದು ಅಂತ ಆಗುತ್ತೆ. ಸೊ ಇವತ್ತು ಬಾಕ್ಸ್ ಏನಿಲ್ಲ ಲಶಿಕಾಗೆ, ಬರೀ ವಾಟರ್ ಬಾಟಲ್ ಒಂದು ಕೊಟ್ಟು ಕಳಿಸಿ. ಏನಕ್ಕಂದರೆ 11ಗೆ ಹೋಗೋದು ಸ್ಕೂಲ್ಗೆ ಅವಳು. ಸೊ ಹಂಗಾಗಿ ಒಂದು 2 ಅವರ್ಸ್ ಇರುತ್ತೆ ಅಷ್ಟೇ, ಅದಕ್ಕೆ ಇನ್ನೇನು ಬೇಡ. ಎಲ್ಲ ಗಲೀಜೆಲ್ಲ ಮಾಡ್ಕೊಂಬಿಡ್ತಾರಲ್ಲ, ಲಂಚ್ ಬಾಕ್ಸ್ ಎಲ್ಲ ತೊಗೊಂಡೋದ್ರೆ ಡ್ರೆಸ್ಸಿಂಗ್ ಎಲ್ಲ ಮಾಡ್ಕೊಂಬಂದಿರ್ತಾರೆ, ಹಂಗಾಗಿ ಲಂಚ್ ಬಾಕ್ಸ್ ಏನಿಲ್ಲ ಅವಳಿಗೆ. ಪ್ರಫುಲಿಗೆ ನನಗೆ ಮಾತ್ರ ಲಂಚ್ ಬಾಕ್ಸು. ಸೊ ಬೇಗ ಅಡುಗೆ ಎಲ್ಲ ಮಾಡಿಬಿಟ್ಟು ಅವಳನ್ನ ರೆಡಿ ಮಾಡಿ ತೋರಿಸ್ತೀನಿ ನಮ್ಮ ರಾಧೆ ಹೇಗೆ ಕಾಣಿಸ್ತಾಳೆ ಅಂತ.
ನೋಡ್ತಾ ಇದ್ರಲ್ಲ ಲಶಿಕಾನ ಇವತ್ತು ತುಂಬಾ ಖುಷಿ ಖುಷಿಯಾಗಿ ಮಾಡಿಸ್ಕೋತಿದ್ದಾಳೆ ಮೇಕಪ್ ಎಲ್ಲ. ಲಾಸ್ಟ್ ಟೈಮ್ ಲಕ್ಷ್ಮಿ ಹಬ್ಬದಲ್ಲಿ ಫುಲ್ ರೋಸ್ ಬಿಟ್ಲು, ಏನ್ ಮೇಕಪ್ ಮಾಡೋಕ್ಕೂ ಬಿಡ್ಲಿಲ್ಲ, ಬೊಟ್ಟಿಡೋದಕ್ಕೂ ಬಿಡ್ಲಿಲ್ಲ, ಡ್ರೆಸ್ ಹಾಕೋದಿಕ್ಕೂ ಕೂಡ ಬಿಡ್ಲಿಲ್ಲ. ಸೊ ಅದೇ ಟೆನ್ಷನ್ ಅಲ್ಲೇ ಮಾಡ್ತಾ ಇದ್ದೆ. ಒಂದ್ ಸ್ವಲ್ಪ ಅದು ಇದು ಹೇಳಿ ನೋಡು, ನಿನ್ ಫ್ರೆಂಡ್ಸ್ ಎಲ್ಲ ಬರ್ತಾರೆ ಸ್ಕೂಲ್ಗೆ, ಎಲ್ಲ ರೆಡಿ ಆಗಿ ಬರ್ತಾರೆ, ನೀನ್ ಒಬ್ಳೆ ರೆಡಿ ಆಗ್ದಲೇ ಹೋದ್ರೆ ಎಲ್ರು ನಿನ್ನ ಶೇಮ್ ಶೇಮ್ ಅಂತಾರೆ, ಹಂಗೆ ಹೇಗೆ ಅಂತ ಹೇಳ್ಬಿಟ್ಟು ಏನೋ ಒಂದ್ ಹೇಳ್ತಾ ಇದ್ದೆ. ಸ್ಕೂಲಲ್ಲೆಲ್ಲ ಮಿಸ್ಗಳೆಲ್ಲ ಫೋಟೋಸ್ ತೆಗಿತಾರೆ, ನಿಂದು ಚೆನ್ನಾಗ್ ಕಾಣಿಸ್ತೀಯ ಹಂಗೆ ಹಿಂಗೆ ಅಂತ ಉಬ್ಬಿಸ್ಬಿಟ್ಟು ಮಾಡ್ತಾ ಇದ್ದೆ. ಸೊ ಹಂಗಾಗಿ ಮಾಡಿಸ್ಕೋತಿದ್ದಾಳೆ.
ಅದಾದ್ಮೇಲೆ ಮೇಕಪ್ ಮಾಡ್ತಾ ಮಾಡ್ತಾ ಅವಳಿಗೆ ತುಂಬಾ ಇಂಟ್ರೆಸ್ಟ್ ಬಂದ್ಬಿಡ್ತು. ನನ್ಗೆ ಇದು ಇಡು, ನನ್ಗೆ ಲಿಪ್ಸ್ಟಿಕ್ ಇಡು, ಅದಿಡು ಅಂತ. ಲಿಪ್ಸ್ಟಿಕ್ ನಾನು ಜಾಸ್ತಿ ಇಡೋದಿಕ್ ಹೋಗಲ್ಲ, ಸುಮ್ಮನೆ ಕಲರ್ ಬಳಿತೀನಿ ಅಷ್ಟೇ. ಮಕ್ಳಿಗೆಲ್ಲ ಅಪ್ ಟು 18 ವರೆಗೂ ಲಿಪ್ಸ್ಟಿಕ್ಸ್ ಎಲ್ಲ ಜಾಸ್ತಿ, ಅಂದ್ರೆ 18 ಅಂತ ಅಪ್ ಟು ಏನಿದು ಒಂದ್ 15-14 ಇಯರ್ಸ್ ವರೆಗೂ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಬಟ್ ಸುಮ್ನೆ ಲೈಟ್ ಆಗಿ ಇಡ್ಬೇಕಾ ಇಡಬಾರ್ದಾ ಅನ್ನೋ ತರ ಇಡ್ತೀನಿ ಅಷ್ಟೇ ನಾನು. ಇವಾಗ ಮೊದ್ಲು ಉಬ್ಬಿನ ಮೇಲೆ ಈ ಕಲರ್ ಕಲರ್ ಬೊಟ್ಟೆಲ್ಲ ತಂದಿದ್ನಲ್ಲ, ಅದನ್ನೆಲ್ಲ ಇಡ್ತಾ ಇದ್ದೆ ಕಲರ್ ಕಲರ್ ಆಗಿ. ಇದೆ ಅಲ್ವಾ ಮೇನ್ ಹೈಲೈಟ್ ರಾಧೆಗೆ ಅಂದ್ರೆ ಇದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಮತ್ತೆ ನಾರ್ಮಲ್ ಬೊಟ್ಟು ಇನ್ನ ಐಲೈನರ್ ಅಲ್ಲಿ ಇಡ್ತಾ ಇದೆ. ಕೆಳಗಡೆ ಒಂದು ವೈಟ್ ಕಲರ್ ಅಲ್ಲಿ ಡಾಟ್ ಇಟ್ಬಿಟ್ಟು ಅದ್ರ ಮೇಲೆ ಈ ಸಿಂಧೂರ ಟೈಪ್ ಬರೀತಾರಲ್ಲ ಒಂಥರ ಯು ಶೇಪ್ ಅಲ್ಲಿ, ಆ ತರ ಬರೀತಾ ಇದ್ದೆ. ಫುಲ್ ರೆಡಿ ಆದ್ಮೇಲೆ ತೋರಿಸ್ತೀನಿ, ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ಲು. ಆಮೇಲೆ ಔಟ್ಫಿಟ್ ಪೂರ್ತಿ ತೋರಿಸ್ತೀನಿ. ಸೊ ಪ್ರತಿ ವರ್ಷನೂ ಲಶಿಕಾಗೆ ಮಾಡ್ಕೊಂಡೇ ಬಂದಿದ್ದೀನಿ, ಮಿಸ್ ಮಾಡಿಲ್ಲ. ಕೃಷ್ಣ ವೇಷ ಕೂಡ ಹಾಕಿದೀನಿ, ಅದು ಕೂಡ ವಿಡಿಯೋ ಇದೆ, ನೀವು ನೋಡ್ಬೋದು. ಅಂಡ್ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ನಾನು ರೀಲ್ಸ್ ಹಾಕ್ತಾನೆ ಇರ್ತೀನಿ, ಅಲ್ಲೂ ಕೂಡ ನನ್ನ ಫಾಲೋ ಮಾಡಿ. ಇನ್ಸ್ಟಾಗ್ರಾಮ್ ID description ಅಲ್ಲಿ ಇರುತ್ತೆ, ಚೆಕ್ ಮಾಡಿ. ಅಂಡ್ ಐಬ್ರೋ ಪೆನ್ಸಿಲ್ ಒಂದ್ ಸ್ವಲ್ಪ ಇಡ್ತಾ ಇದೆ ಅವಳಿಗೆ. ಐಬ್ರೋಸು ಚೆನ್ನಾಗೇ ಇದೆ, ಪೆನ್ಸಿಲ್ ಅವಶ್ಯಕತೆನೇ ಇಲ್ಲ. ಬಟ್ ಸುಮ್ನೆ ಸ್ವಲ್ಪ ಹೈಲೈಟ್ ಆಗಿರ್ಲಿ ಅಂತ ಸ್ವಲ್ಪ ಲೈಟ್ ಆಗಿ ಹಚ್ತಾ ಇದ್ದೆ ಅಷ್ಟೇ. ಅಂಡ್ ಆಮೇಲೆ ಈ I shadows ಕೂಡ ಒಂದ್ ಸ್ವಲ್ಪ ಮಿಂಚ್ ತರ ಬರುತ್ತಲ್ಲ I shadows, ಅದನ್ನು ಕೂಡ ಇಡ್ತಾ ಇದ್ದೆ. ತುಂಬಾ ಚೆನ್ನಾಗಿ I shadows ಆದ್ಮೇಲೆ ತುಂಬಾ ಮಿಣ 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 ಅಂತ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಸೊ ನೋಡಿ ಎಷ್ಟ್ ಕ್ಯೂಟ್ ಆಗಿ ಕಾಣಿಸ್ತಿದ್ದಾಳೆ ಫುಲ್ ಫೇಸ್ ಎಲ್ಲ ಆದ್ಮೇಲೆ ಬೊಟ್ಟು. ಇನ್ನ ಕಾಜಲ್ ಎಲ್ಲ ನಾನು ಅಪ್ಲೈ ಮಾಡಲ್ಲ, ಯಾವತ್ತೂ ಹಚ್ಚಿಲ್ಲ ಲಶಿಕಾಗೆ. ನಾನು ಹಚ್ಕೊಳ್ಳಲ್ಲ, ನನಗೆ ಕಣ್ಣಲ್ಲಿ ನೀರ್ ಬರುತ್ತೆ ಅಂದ್ಬಿಟ್ಟು ಅವಳಿಗೂ ನಾನೇನ್ ಯೂಸ್ ಮಾಡಕ್ ಹೋಗಿಲ್ಲ. ನೋಡಿ, ಇದು I shadow palette. ಇದು ಸ್ವಲ್ಪ ಈ ಮಿಂಚ್ ಮಿಂಚ್ ಇರೋದು ಪಿಂಕ್ ಕಲರ್ ಹಾಕಿದ್ರೆ ಹಿಂಗೆ ಕಣ್ ಮುಚ್ಚಿದಾಗ ಮಿಣ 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 ಅಂತ ಹೊಳಿತಾ ಇರುತ್ತೆ ಐಸು. ಸೊ ಲೈಟ್ ಆಗಿ ಇಡ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಅಮ್ಮಂಗೆ ಹೇಳಿದ್ದೀನಿ, ಬಂದ ತಕ್ಷಣ ಅವಳಿಗೆ ಸ್ನಾನ ಮಾಡಿಸ್ಬಿಡು ಚೆನ್ನಾಗಿ, I shadows ಆ ಬೊಟ್ಟೆಲ್ಲ ಇಟ್ಟಿರ್ತೀವಲ್ಲ ಅದೆಲ್ಲಾನು ಹೊರಟೋಗ್ಲಿ, ಅಷ್ಟೊತ್ತಿಗೆ ಹೋಗ್ಬಿಟ್ಟಿರುತ್ತೆ ಅವ್ರು ಕುಣಿಯೋ ಅಷ್ಟೊತ್ತಿಗೆನೆ. ಬಟ್ ಆದ್ರೂ ಮೇಕಪ್ ಎಲ್ಲ ಇರುತ್ತಲ್ಲ, ಹಂಗಾಗಿ ಬೇಗ ಸ್ನಾನ ಮಾಡಿಸ್ಬಿಡು ಬಂದ ತಕ್ಷಣ ಬಿಸಿ ಬಿಸಿ ನೀರಲ್ಲಿ ಅಂತ ಹೇಳ್ದೆ. ಸೊ ಬನ್ನಿ ಹೇಗ್ ರೆಡಿ ಮಾಡ್ತೀನಿ, ಹೇಗ್ ರೆಡಿ ಆಗ್ತಾಳೆ ಅಂತ ತೋರಿಸ್ತೀನಿ. ವಾಯ್ಸ್ ಓವರ್ ಏನ್ ನಾನು ಜಾಸ್ತಿ ಕೊಡೋದಿಲ್ಲ.
ಫ್ರೆಂಡ್ಸ್, ನೋಡಿದ್ರಲ್ಲ ಲಶಿಕಾನ ಹಾಗೆ ರೆಡಿ ಮಾಡಿದ್ದೆ. ಇದು ಸ್ಕೂಲಲ್ಲಿ ಎಲ್ಲ ಮಕ್ಕಳು ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ತಿದ್ದಾರೆ. ಕೃಷ್ಣ ವೇಷ, ರಾಧೆ ವೇಷ, ಒಬ್ಬೊಬ್ರು ಒಂದೊಂಥರ ಡಿಫ್ರೆಂಟ್ ಲುಕ್ ಅಲ್ಲಿ ಬಂದಿದ್ದಾರೆ. ಸೊ ಇದು ಅವ್ರ ಮ್ಯಾಮ್ ತೆಗ್ದಿರೋದು ವಿಡಿಯೋಸ್ ಎಲ್ಲ. ಸೊ ಪ್ರತಿ ದಿನಾನು ಅವ್ರು ಏನೇನ್ ಆಕ್ಟಿವಿಟೀಸ್ ಮಾಡಿಸ್ತಾರೆ, ಮಾಡ್ತಾರೆ, ಪ್ರತಿಯೊಂದು ಕೂಡ ನನಗೆ ಫೋಟೋಸು ವಿಡಿಯೋಸ್ ಎಲ್ಲ ಶೇರ್ ಮಾಡ್ತಿರ್ತಾರೆ. ಸೊ ಲಶಿಕಾ ಅಂತೂ ಸಿಕ್ಕಾಪಟ್ಟೆ ಸಕ್ಕದಾಗಿ ಡ್ಯಾನ್ಸ್ ಮಾಡ್ಬಿಟ್ಟಿದ್ದಾಳೆ. ಹಂಗೆ ಹಿಂಗೆ ನಾನು ಹೆಂಗಿರ್ತಾಳೆ ಅವಳಿಗೆ ಪಾಪ ಕಂಫರ್ಟ್ ಆಗಿರುತ್ತಾ ಏನೋ, 2-2.5 ಅವರ್ಸ್ ಹೆಂಗಿರ್ತಾಳೆ ಅಂತ ಅನ್ಕೊಳ್ತಾ ಇದ್ದೆ. ಬಟ್ ಚೆನ್ನಾಗೇ ಇದ್ದಾಳೆ, ಕಂಫರ್ಟ್ ಆಗೇ ಇದೆ. ಏನಕ್ಕಂದ್ರೆ ಮಕ್ಳಿಗೆ ಈ ತರ ಬಟ್ಟೆ ಹಾಕಿ ಅಭ್ಯಾಸ ಇರಲ್ಲ ಅಲ್ವಾ, ಕಂಫರ್ಟ್ ಇರಲ್ಲ. ನಾನು ಹೆಂಗಿರ್ತಾಳೆ ಅಂತ ಅನ್ಕೊಂಡೆ, ಬಟ್ ಚೆನ್ನಾಗಿದ್ದಾಳೆ ನೋಡಿ. ಎಲ್ಲ ಕುಣ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ಈ ವಿಡಿಯೋ ನೋಡಿ. ಎಲ್ಲ ಮಕ್ಳು ಕೂಡ ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ರು. ಇನ್ನ ನೋಡಿ ಆ ಸ್ಕರ್ಟ್ ಇಟ್ಕೊಂಡು ಹಿಂಗ್ ಹಿಂಗೆ ಅವ್ರ ಮ್ಯಾಮ್ ಎಲ್ಲ ಮಾಡಿ ತೋರಿಸ್ತಾ ಇದ್ರು. ಸಕ್ಕದಾಗಿದೆ ವಿಡಿಯೋ ಮಾತ್ರ.
ಒಂದಿನ ಕೃಷ್ಣ ಮತ್ತು ಅವನ ಫ್ರೆಂಡ್ಸು ಬಲರಾಮ ಎಲ್ಲ ಸೇರಿಕೊಂಡು ಆಟ ಆಡ್ತಾ ಇರ್ತಾರೆ. ಆಟ ಆಡುವಾಗ ಕೃಷ್ಣ ಹೋಗಿ ಮಣ್ಣು ತಿಂತಾ ಇರ್ತಾನೆ. ಅದನ್ನು ನೋಡಿದ ಬಲರಾಮ, ಕೃಷ್ಣ ಯಾಕೋ ಮಣ್ಣು ತಿಂತಾ ಇದೀಯಾ ಅಂತ ಕೇಳ್ತಾನೆ. ಕೃಷ್ಣ ಆಗ, ಅಣ್ಣ ನಾನೇನು ಮಣ್ಣು ತಿನ್ನಲ್ಲ, ಹೋಗು, ನೀನು ಸುಳ್ಳು ಹೇಳ್ತೀಯ ಅಂತ ಹೇಳ್ತಾನೆ. ಆಗ ಬಲರಾಮ, ಇರು, ನಿನಗೆ ಹೀಗೆಲ್ಲ ಹೇಳಿದ್ರೆ ಆಗಲ್ಲ, ನಾನು ಹೋಗಿ ಯಶೋದೆ ಅಮ್ಮಂಗೆ ಹೇಳ್ತೀನಿ ಅಂತ ಹೇಳಿ ಓಡೋಗ್ತಾನೆ. ಯಶೋದೆ ಅಮ್ಮ, ಯಶೋದೆ ಅಮ್ಮ, ಬಾಯಿಲಿ ನೋಡು, ನಿನ್ನ ಮಗ ಕೃಷ್ಣ ಮಣ್ಣು ತಿಂತಾ ಇದ್ದಾನೆ ಅಂತ ಹೇಳ್ತಾನೆ. ಆಗ ಮಜ್ಜಿಗೆಯಿಂದ ಬೆಣ್ಣೆ ತೆಗಿತಾ ಇದ್ದ ಯಶೋದೆ ಬಂದೇ ಇರು ಅಂತ ಹೇಳಿ ಬಲರಾಮನ ಜೊತೆಗೆ ಬರ್ತಾಳೆ. ಬಂದು ಕೃಷ್ಣನಿಗೆ ಕೇಳ್ತಾಳೆ, ಕೃಷ್ಣ ಯಾಕೋ ಮಣ್ಣು ತಿಂತಾ ಇದೀಯಾ ಅಂತ ಗದರುತ್ತಾಳೆ. ಅಮ್ಮ ನಾನೇನು ಮಣ್ಣು ತಿಂತಾ ಇಲ್ಲ ಅಮ್ಮ, ನೋಡು ಬಲರಾಮಣ್ಣ ಬರೀ ಸುಳ್ಳು ಹೇಳ್ತಾನೆ, ನೋಡು ನಾನೇನು ಮಣ್ಣು ತಿಂತಾ ಇಲ್ಲ ಅಂತ ಹೇಳ್ತಾನೆ. ಆಗ ಯಶೋದೆ, ಎಲ್ಲಿ ತೋರಿಸು ನಿನ್ನ ಬಾಯಿನ, ಓಪನ್ ಮಾಡು ನಿನ್ನ ಬಾಯಿನ ಅಂತ ಕೇಳ್ತಾಳೆ. ಆಗ ಕೃಷ್ಣ ಬಾಯಿ ಜೋರಾಗಿ ಓಪನ್ ಮಾಡ್ತಾನೆ. ಬಾಯಿ ಓಪನ್ ಮಾಡಿದಾಗ ಏನು ಕಾಣಿಸುತ್ತೆ ಬಾಯಲ್ಲಿ? ಇಡೀ ಭೂಮಂಡಲನೇ ಕಾಣಿಸುತ್ತೆ. ಆಗ ಯಶೋದೆ ಬಲರಾಮ ಅದನ್ನು ನೋಡಿ ಆಶ್ಚರ್ಯ ಆಗುತ್ತೆ. ಆಗ ಯಶೋದೆ, ಜಗದ್ದೋದ್ಧಾರಕನೇ ನನ್ನ ಮಗನಾಗಿ ಬಂದಿದ್ದಾನೆ ಅಂತ ಹೇಳಿ ಕೃಷ್ಣನಿಗೆ ಎಲ್ಲರೂ ಸೇರಿ ಕೈ ಮುಗಿತಾರೆ.
ಅಂಡ್ ಲಶಿಕಾ ಅವ್ರ ಫ್ರೆಂಡ್ಸಿಗೆಲ್ಲ ಒಂದು ಚಿಕ್ಕ ಸ್ಕಿಟ್ ತರ ಮಾಡ್ಬಿಟ್ಟು ಕೃಷ್ಣ ಆ ಬಗ್ಗೆ ಒಂದು ಚಿಕ್ಕ ಸ್ಕಿಟ್ ಮಾಡಿ ಒಂದು ವಿಡಿಯೋ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ತುಂಬಾ ಅರ್ಥಪೂರ್ಣ ಕೂಡ ಇತ್ತು ಇದ್ರಲ್ಲಿ. ಇನ್ನ ನೋಡಿ ಎಷ್ಟು ಫುಲ್ ಶಿಸ್ತಿಂದ ಮಕ್ಳೆಲ್ಲ ಕೂತ್ಕೊಂಡಿದ್ದಾರೆ. ಆದ್ರೆ ಈ ತರ ಶಿಸ್ತು ಮನೇಲಿ ಇರಲ್ಲ, ಅದೇನೇ ಇದ್ರು ಸ್ಕೂಲಲ್ಲಿ ಅವ್ರ ಮಿಸ್ಗಳ ಮುಂದೆನೆ ಬರೋದು ಅಲ್ವಾ. ಸೊ ನೋಡಿದ್ರಲ್ಲ, I hope ನೀವು ಕೂಡ ಎಂಜಾಯ್ ಮಾಡಿದೀರಾ ಅನ್ಸುತ್ತೆ ಈ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ನ ನೋಡಿ.
ನೋಡಿದ್ರಲ್ಲ, ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕಿದ್ದೆ ಲಶಿಕಾದು, ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಸೊ ನೀವೇ ವಿಡಿಯೋದಲ್ಲೇ ದೃಷ್ಟಿ ತೆಗೆದುಬಿಡಿ ಹೀಗೆ. ಸೊ ನಾನು ಇವಾಗ ಸಂಜೆ ಒಂದು ಸ್ವಲ್ಪ ರತ್ನೀರು ಮಾಡಿ ದೃಷ್ಟಿ ತೆಗಿತೀನಿ. ದೃಷ್ಟಿ ಆಗೇ ಆಗಿರುತ್ತೆ ಕಂಪಲ್ಸರಿ ಅಲ್ವಾ ಮಕ್ಕಳು ಅಂದಮೇಲೆ. ಸೊ ಅವ್ರ ಸ್ಕೂಲಲ್ಲಿ ಇದು ಹೆಡ್ ಕ್ಯಾಪ್ ಅಂತಾರಲ್ಲ, ಈ ಥರ. <laughs> ಸೊ ಈ ಥರ ಕೊಟ್ಟು ಕಳಿಸಿದ್ದಾರೆ. ಸೊ ಮಾಂಟೆಸರಿ ಮಕ್ಕಳೇ ಚಂದ ನಿಜ. ಮಾಂಟೆಸರಿ ಟೈಮ್ ಮಾತ್ರ ಮಿಸ್ ಮಾಡ್ಕೋಬಾರ್ದು. ಏನಕ್ಕಂದರೆ ಈ ಥರ ಡಿಫ್ರೆಂಟ್ ಆಗಿರೋದು ಕಳಿಸ್ತಾ ಇರ್ತಾರೆ ಪ್ರತಿ ಇದಕ್ಕೂ. ಪ್ರಕುಲ್ಗೂ ಅಷ್ಟೇ ಇಷ್ಟಿಷ್ಟು ಕಳಿಸ್ತಾ ಇದ್ರು ಅವ್ರ ಸ್ಕೂಲಲ್ಲಿ. ಇವೆಲ್ಲ ನೋಡೋದಕ್ಕೆ ಒಂಥರ ಚಂದ, ಎಲ್ಲ ಹಂಗೆ ಸ್ಟೋರ್ ಮಾಡ್ಕೊಂಡು ಒಂದು ಫೈಲಲ್ಲಿ ಇಟ್ಕೋಬೇಕು. ಆ್ಯಂಡ್ ಅಷ್ಟೇ, ಸ್ವಲ್ಪ ಆಯಿಲಿಂಗ್ ಮಾಡಿಕೊಂಡು ಫ್ರೆಶ್ ಅಪ್ ಆಗೋಣ ಅಂತ. ತುಂಬ ದಿನ ಆಯಿತು ಆಯಿಲ್ ಇಟ್ಕೊಳ್ಳದೆ. ಹಬ್ಬ ಅದು ಇದು, ಊರಿಗೆ ಹೋಗೋದು, ಎಲ್ಲ ಕಡೆ ತಿರುಗೋದು ಇದೆ ಆಗೋಯ್ತು. ಒಂದು ಸ್ವಲ್ಪ ಹಿಂಗೆ ಬಿಟ್ಬಿಟ್ರೆ ಡ್ಯಾಮೇಜ್ ಆಗಿಬಿಡುತ್ತೆ ಹೇರ್ಸು. ಸೊ ರಾತ್ರಿ ಏನಾದರೂ ಸ್ವೀಟ್ ಮಾಡೋಣ. ಇವತ್ತು ಕೃಷ್ಣ ಜನ್ಮಾಷ್ಟಮಿ, ಎಲ್ಲ ಮಕ್ಕಳಿಗೆ ಫೇವ್ರೆಟ್ ಇದು ಇವತ್ತು. ಸೊ ಸ್ವೀಟ್ ಮಾಡೋಣ, ಏನಾದರೂ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಮೊಸಪ್ಪಿಗೆ. ಸೊ ಬೆಳಗ್ಗೆನೇ ಮೊಸಪ್ಪು ಮಾಡಿದ್ನಲ್ಲ, ಅದಕ್ಕೆ ಬೋಂಡಾ ಪಾಯಸ ಮಾಡಿಬಿಟ್ರೆ ಒಂದು ಒಳ್ಳೆ ಮಿನಿ ಹಬ್ಬದ ಊಟ ಆಗಿಬಿಡುತ್ತೆ, ಚೆನ್ನಾಗಿರುತ್ತೆ. ಹೋಗಿ ಕ್ರಿಕೆಟಿಂದನೂ ಕರ್ಕೊಂಬರ್ಬೇಕು ಪ್ರಕುಲ್ನ. ಸೊ ಕರ್ಕೊಂಡು ಬಂದು ಪಾಯಸ ಮಾಡಬೇಕು. ಸೊ ನಾನು ಸ್ವಲ್ಪ ಹೊತ್ತು ಆಯಿಲ್ ಇಟ್ಕೊಂಡು ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ವ್ಲಾಗ್ಸ್ ಎಲ್ಲ ನೋಡಿ ಮಿಸ್ ಮಾಡಬೇಡಿ. ಮಿನಿ ವ್ಲಾಗ್ಸು ಬರುತ್ತೆ, ವೀಡಿಯೋಸು ಬರುತ್ತೆ, ಎಲ್ಲನೂ ಬರುತ್ತೆ ನೋಡಿ. ಸೊ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಮೊಸೊಪ್ಪಿತ್ತಲ್ಲ, ಬೆಳಗ್ಗೆ ಮಾಡಿರೋದು ಮೊಸೊಪ್ಪಿತ್ತು, ಒಂದ್ ಸ್ವಲ್ಪ ಬೆಂಡೆಕಾಯಿ ಪಲ್ಯ ಕೂಡ ಇತ್ತು. ಅದಕ್ಕೇನಾದ್ರೂ ಪಾಯಸ ಮಾಡ್ಬೇಡ ಅಂತ ಮಾಡ್ತಾ ಇದ್ದೆ. ಹಾಗೆ ಸ್ವಲ್ಪ ವಡೆ ಮಾಡ್ಬಿಟ್ಟೆ ನಾನು. ಇನ್ಸ್ಟೆಂಟ್ ಆಗಿ ವಡೆ ಬರುತ್ತಲ್ಲ ಕಾರ್ನ್ಸಿಂದು, ಅದನ್ನ ಮಾಡ್ದೆ. ಸೊ ಎರಡು ಕಾಂಬಿನೇಷನ್ ತುಂಬಾ ಚೆನ್ನಾಗಿರತ್ತೆ. ಅಂಡ್ ನಾನಂತೂ ಎಣ್ಣೆನ ಫುಲ್ ಮೆತ್ಕೊಂಡ್ಬಿಟ್ಟಿದೀನಿ. ತುಂಬಾ ದಿನ ಆಗ್ಬಿಟ್ಟಿತ್ತು ಆಯಿಲ್ ಮೆತ್ಕೊಳ್ದೆ, ಹಂಗಾಗಿ ನನ್ನ ತಲೆ ಫುಲ್ಲು ಒಂದ್ ಸ್ವಲ್ಪ ಫ್ಲಾಟ್ ಆಗಿ ಕಾಣಿಸ್ತಿದೆ. ಸೊ ಅಷ್ಟೊತ್ತಿಗೆ ಪ್ರಕುಲ್ನ ಕ್ರಿಕೆಟ್ ಇಂದ ಕರ್ಕೊಂಡ್ ಬಂದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನಾದ್ರು ಸ್ವೀಟ್ ಮಾಡ್ಲೇಬೇಕು, ಬೆಳಗ್ಗೆ ಅಂತೂ ಮಾಡೋದಕ್ಕೆ ಟೈಮ್ ಇರಲ್ಲ. ಅಂಡ್ ತಿನ್ನಕ್ಕೂ ಕೂಡ ಯಾರು ಇರಲ್ಲ, ಸ್ಕೂಲ್ಗೆ ಹೋಗ್ಬಿಡ್ತಾರೆ. ರಾತ್ರಿ ಇದ್ರೆ ಎಲ್ರು ಇರ್ತಾರೆ, ನಾನು, ಮಕ್ಳು, ಅಪ್ಪ, ಅಮ್ಮ ಎಲ್ಲಾರು ಇರ್ತೀವಲ್ಲ. ಹಂಗಾಗಿ ನೈಟ್ ಮಾಡೋಣ ಅಂದ್ಬಿಟ್ಟು ಪ್ಲಾನ್ ಮಾಡ್ಬಿಟ್ಟು ನೈಟ್ ಮಾಡ್ತಾ ಇದ್ದೆ. ಜಸ್ಟ್ ಒಂದ್ ಸ್ವಲ್ಪ ಶಾವಿಗೆ, ಬೆಲ್ಲ, ಏಲಕ್ಕಿ ಪುಡಿ, ಹಾಲು ಮಿಕ್ಸ್ ಮಾಡ್ತಾ ಇದ್ದೀನಿ. ಹೆಸರು ಬೇಳೆ ಖಾಲಿ ಆಗ್ಬಿಟ್ಟಿತ್ತು. ಬರೀ ಶಾವಿಗೆ ಹಾಕಿ ಮಾಡಿದ್ರು ತುಂಬಾ ಚೆನ್ನಾಗಿರತ್ತೆ. ಈಗ ಕುತ್ಕೊಂಡು ಊಟ ಮಾಡ್ತಾ ಇದ್ವಿ ನಾವು ರೈಸ್ ಸಾಂಬಾರ್ ಜೊತೆಗೇನೆ. ಬೆಳಗ್ಗೆ ಎಲ್ಲ ಜೋಳ ರೊಟ್ಟಿ ಮಾಡಿದ್ವಲ್ಲ, ಹಂಗಾಗಿ night rice. So I hope ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಸುತ್ತೆ. ಇಷ್ಟ ಆದ್ರೆ please like, share, comment and subscribe. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅಮ್ಮ ಇಲ್ಲೊಬ್ರೆ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ತಿಂತಿದ್ದಾರೆ. ಒಬ್ಬೊಬ್ರು ಒಂದೊಂದ್ ಕಡೆ ಕೂತ್ಕೊಂಡು ತಿಂತೀವಿ, ಹಾಲು ಇಲ್ಲ ಅಂದ್ರೆ ಡೈನಿಂಗ್ ಟೇಬಲ್ ಈ ತರ ಅಂತ. ಸೊ ಮತ್ತೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Until then keep smiling, take care, bye, lots of love.